Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Lakshmi Puneeth lifestyle YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ನೋಡಿ. ಸೊ ಯಾವುದೇ ನಾನು ಹಾಕೋ ಎಲ್ಲ ವೀಡಿಯೋನ ದಯವಿಟ್ಟು ಮಿಸ್ ಮಾಡ್ದಂಗೆ ನೋಡಿ, ಹಾಗೆ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನಾನಿಲ್ಲಿ ಯಾಕೆ ಇಷ್ಟೊಂದು ಖುಷಿಯಾಗಿದ್ದೀನಿ ಅಂದರೆ, ನಾನೇ ಹೊಲ್ದಿರೋಂಥ ಪ್ಯಾಂಟು. ಸೊ ನನಗೆ ನಾನಂತೂ ಹೊಲಿಯೋದ್ರಲ್ಲಿ ಇನ್ನು ಟೈಲರಿಂಗಲ್ಲಿ ಎಲ್ಬೋರ್ಡು, ಇವಾಗ ನಾನು ಇನ್ನೂ ಕಲಿಯೋಕ್ಕೆ ಹೋಗ್ತಾಯಿದ್ದೀನಿ. ಸೊ ಸ್ವಲ್ಪ ನನಗೆ ಮಿಷನ್ ತೊಳೆಯೋದು, ಹೊಲಿಗೆ ಹಾಕೋದೆಲ್ಲ ಗೊತ್ತು. ಸೊ ಎಲ್ಲನೂ ಸ್ವಲ್ಪ ಇಳಿಸ್ಕೊಂಡು ಯಾವ ರೀತಿ ಹೊಲಿಯೋದು ಅಂತ ಅಂದ್ಬಿಟ್ಟು ಈ ರೀತಿ ನಾನು ಪ್ಯಾಂಟ್ನ ಹೊಲ್ಕೊಂಡಿದ್ದೀನಿ. ಹಾಗೆಯೇ ಇವತ್ತು ಬಂದ್ಬಿಟ್ಟು ನಾನು ಜೋಳದ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಸೊ ಉತ್ತರ ಕನ್ನಡ ಶೈಲಿಯ ಜೋ ಜೋಳದ ರೊಟ್ಟಿ ನಾನು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾವು ಈ ಕಡೆ ಮಲೆನಾಡು ಸೈಡವರು, ಆ್ಯಕ್ಚು ಬಂದು ನಾವು ಶಿವಮೊಗ್ಗ. ಸೊ ಶಿವಮೊಗ್ಗ ಮತ್ತು ಹಾಸನ ಕೂಡ ಮಲೆನಾಡೇ, ಬಟ್ ನಮ್ಮ ಕಡೆ ಎಲ್ಲ ಇದೆಲ್ಲ ಸ್ವಲ್ಪ ರೇರ ಅಂತ ಹೇಳ್ಬೋದು. ಈ ಕಡೆ ಎಲ್ಲ ರೊಟ್ಟಿ ಹಾಸನ ಸೈಡು, ನಮ್ಮ ಕಡೆ ಎಲ್ಲ ರಾಗಿ ಮುದ್ದೆ. ಬಟ್ ಅದರ ಎರಡೂಗಿಂತ ಡಿಫ್ರೆಂಟು ಇದು ಜೋಳದ ರೊಟ್ಟಿ. ಈ ಜೋಳದ ರೊಟ್ಟಿನ ನಾನು ಹಾಗೆಯೇ ಯೂಟ್ಯೂಬ್ ಮೂಲಕ ನೋಡಿಕೊಂಡು ಮಾಡ್ತಾಯಿದ್ದೀನಿ. ನಾವು ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗೆಲ್ಲ ನನಗೆ ಮಾಡಿಕೊಟ್ಟಿಲ್ಲ, ನಾನೇ ಒಂದ್ಸರಿ ಟ್ರೈ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಸೊ ಸೊ ಜೋಳದ ರೊಟ್ಟಿ ಮಾಡುವಾಗ ಸ್ವಲ್ಪ ಎಲ್ಲ ಹಿಟ್ಟೆಲ್ಲ ಇದು ಚೆಲ್ಲಿ ಸ್ವಲ್ಪ ಆ ರೀತಿ ಆಗಿದೆ ಅಷ್ಟೇ. ಮಾಡುವಾಗ ತುಂಬಾ ಟೈಮ್ ಬೇರೆ ಆಗಿಬಿಟ್ಟಿತ್ತು, ಬೇಗ ಬೇಗ ಮಾಡಬೇಕಿತ್ತು. ಸೊ ಜೋಳದ ರೊಟ್ಟಿ ಮಾಡುವಾಗ ಚೆನ್ನಾಗಿ ನಾವು ಆ ಹಿಟ್ಟನ್ನ ಮಿದ್ಕೊಬೇಕು, ಇಲ್ಲ ಅಂತ ಅಂದರೆ ಅದು ಹಸಸು ಹಸಸು ಅನಿಸುತ್ತೆ. ಸೊ ಇದನ್ನು ನಾನು ಈಗಾಗಲೇ ಮೂರರಿಂದ ನಾಲ್ಕನೇ ಸರಿ ಏನೋ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಮಾಡಿದಾಗಲೂ ತುಂಬ ಚೆನ್ನಾಗಿ ಬಂದಿತ್ತು. ಸೆಕೆಂಡ್ ಟೈಮ್ ಸ್ವಲ್ಪ ಅಷ್ಟೊಂದು ಚೆನ್ನಾಗಿ ಅನ್ನಿಸ್ಲಿಲ್ಲ, ಬಟ್ ಇದು ಮೂರನೇ ಸರಿ. ಜೋಳದ ರೊಟ್ಟಿ ಹಿಟ್ಟನ್ನು ನಾನು ಅಂಗಡಿಯಿಂದ ನನಗೆ ತೊಗೊಂಬಂದಿದ್ದೆ, ಒಂದು ಕೆ ಜಿ ಪ್ಯಾಕೆಟೇನೋ ತೊಗೊಂಬಂದಿದ್ದು. ಆಮೇಲೆ ನೆಕ್ಸ್ಟು ನಾನೇ ಮಾಡಿಸಿರೋದು ಇದೆ. ಜೋಳದ ಜೋಳ ಮೆಕ್ಕೆಜೋಳ ತೊಗೊಂಡು ಅದನ್ನು ಹಿಟ್ಟು ಮಾಡಿಸ್ಕೊಂಡಿದ್ದೆ ಮಿಲ್ಲಲ್ಲಿ ಒಂದು ಟೂ ಕೆ ಜಿಯಷ್ಟು. ಸೊ ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಬೇಕು ಅಂತ ಹೇಳ್ತಾರೆ. ಸೊ ಆವಾಗ ನಾನು ಆ ರೀತಿ ಮಾಡಿದಾಗ ನಂಗೆ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಮಾಡುವಾಗ. ಬಟ್ ಇದು ಬಂದುಬಿಟ್ಟು ಅಂಗಡಿದು, ಇದು ಚೆನ್ನಾಗಿ ಬಂತು. ಸೊ ಇದನ್ನು ಈಗ ನಾನು ಚೆನ್ನಾಗಿ ಮಿತ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ರೊಟ್ಟಿ ಮಾಡುವಾಗ ನಾವು ಇಷ್ಟೊಂದು ಮಿದಿಯೋದಿಲ್ಲ, ಬಟ್ ಜೋಳದ ರೊಟ್ಟಿ ನಾವು ಈ ರೀತಿ ಹೊಂದಿಸ್ಕೊಳ್ಳೇಬೇಕಾಗುತ್ತೆ. ಆವಾಗ ಮಾತ್ರ ನಮಗೆ ಅದು ಜೋಳದ ರೊಟ್ಟಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಹಿಟ್ಟೆಲ್ಲ ಹೊಂದಿಸ್ಕೊಂಡ್ರೆ ಮಾತ್ರ ಅದು ಹಸಸಗ್ಲು ಅಂತ ಅನಿಸಲ್ಲ, ಹಾಗೆಯೇ ಸಾಫ್ಟ್ ಕೂಡ ಆಗುತ್ತೆ. ಬಟ್ ನನಗೆ ಖಡಕ್ ರೊಟ್ಟಿ ಮಾಡೋಕ್ಕೆ ಬರಲಿಲ್ಲ, ಅದನ್ನು ಒಂದ್ಸರಿ ಟ್ರೈ ಮಾಡಬೇಕು. ಸೊ ನಿಮ್ಗೆ ಏನಾದರೂ ಬಂದರೆ ಅದು ಯಾವ ರೀತಿ ರೆಸಿಪಿ ಅಂತ ನನಗೆ ಶೇರ್ ಮಾಡಿ. ಸೊ ಹಾಗೆ ನಾನಿಲ್ಲಿ ಜೋಳದ ರೊಟ್ಟಿನ ನಾ ತಟ್ತಾ ಇದ್ದೀನಿ. ಸುಮ್ಮನೆ ತಟ್ಟಕ್ಕೆ ಹೋದೆ ಅಷ್ಟೇ ಎರಡು ಕೈಯಲ್ಲಿ. ಬಟ್ ನನಗೆ ಅದಂತೂ ಅಭ್ಯಾಸನೇ ಇಲ್ಲ ನನಗೆ. ಈ ಉತ್ತರ ಕನ್ನಡದಲ್ಲಿ ಜೋಳದ ರೊಟ್ಟಿನ ಎರಡೂ ಕೈಯಲ್ಲಿ ತಟ್ತಾರೆ, ಬಟ್ ನಮ್ಮ ಕಡೆ ನಾನು ಸುಮ್ಮನೆ ಸಿಂಪಲ್ಲಾಗಿ ನಾವು ನಾರ್ಮಲ್ ರೊಟ್ಟಿ ತಟ್ಟುತ್ತೀವಲ್ಲ ಅದೇ ರೀತಿ ತಟ್ಟುತ್ತಿದ್ದೀನಿ. ಹಾಗೆ ತಟ್ಬಿಟ್ಟು ನೆಕ್ಸ್ಟು ನಾನು ಇದು ಚಪಾತಿ ಹೊಸ್ದಂಗೆ ಹೊಸ್ಕೊಂಡಿದ್ದೀನಿ. ಸೊ ಇಲ್ಲಾಂದರೆ ಅದು ದಪ್ಪ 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 ಆಗಿಬಿಡುತ್ತೆ, ಅದಕ್ಕೋಸ್ಕರ. ಸೊ ಈ ರೀತಿ ಬಂತು ಜೋಳದ ರೊಟ್ಟಿ. ಸೊ ಈ ಜೋಳದ ರೊಟ್ಟಿಗೆ ನಾನು ಅದು ಯಾವ ರೀತಿ ಆಗಿದೆ ಜೋಳದ ರೊಟ್ಟಿ. ಸೊ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ ಜೋಳದ ರೊಟ್ಟಿ. ಆದಮೇಲೆ ಹಾಕಿ ಅದ್ರ ಮೇಲೆ ಸ್ವಲ್ಪ ನೀರೆಲ್ಲ ಸವರ್ಕೊಂಡು, ಇಲ್ಲಾಂದರೆ ಅದೆಲ್ಲ ಒಂಥರ ಏನೋ ಹಿಟ್ಟೆಲ್ಲ ಇರುತ್ತಲ್ಲ ಅದು ತಿನ್ ನಮಗೆ ಒಂಥರ ವೈಟ್ ವೈಟಾಗಿ ಅನಿಸುತ್ತೆ. ಸೊ ಹಂಗಾಗಿ ನಾವು ಇರೋ ಹಿಟ್ಟನ್ನೆಲ್ಲ ನೀಟಾಗಿ ಒಂದು ಬಟ್ಟೆ ತೊಗೊಂಡು ಈ ರೀತಿ ನೀರನ್ನ ಸ್ಪ್ರೆಡ್ ಮಾಡಬೇಕು. ಸೊ ಈಗ ನೆಕ್ಸ್ಟ್ ನಾವು ಇದು ಮಗ್ಚಾಕ್ತಾಯಿದ್ದೀನಿ. ಮತ್ತು ಇನ್ನೊಂದೇನೆಂದರೆ ನಾವು ಆ ರೊಟ್ಟಿ ಮಾಡಿ ರೂಢಿ ಇದ್ದವ್ರು ಈ ರೊಟ್ಟಿ ಮಾಡೋದಂದರೆ ಸ್ವಲ್ಪ ಹಿಂಸೆ ಅಂತ ಅನಿಸ್ಬೋದು. ಬಟ್ ಈ ರೀತಿ ನಾವು ಏನು ನಮಗೆ ಮಾಡೋಕ್ಕೆ ಬರ್ದಿರೋಂಥ ಒಂದು ತಿಂಡಿಗಳನ್ನೆಲ್ಲ ನಾವು ಬೇಗನೆ ಪ್ರಿಪ್ರೇಷನ್ ಮಾಡೋಕ್ಕೆ ರೆಡಿ ಮಾಡ್ಕೊಬೇಕಾಗತ್ತೆ. ಸೊ ನಾನು ಅವತ್ತು ಸಿಟಿಗೇನೋ ಹೋಗಿದ್ದೆ, ಬಟ್ ಲೇಟಾಯಿತು ಬಂದು ನಾನು ಇಷ್ಟನ್ನೆಲ್ಲ ಮಾಡೋಷ್ಟೊತ್ತಿಗೆ. ಹಾಗೆಯೇ ಇದಕ್ಕೆ ಬಂದ್ಬಿಟ್ಟು ನಾನು ತರಕಾರಿ ಪಲ್ಯ ಕೂಡ ಮಾಡ್ಕೊಂಡಿದ್ದೆ. ಎಲ್ಲ ಥರ ತರಕಾರಿ ಹಾಕ್ಕೊಂಡು ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು ಮಾತ್ರ. ಸೊ ನಾವು ತರಕಾರಿ ಹಾಗೆಯೇ ತಿನ್ನೋಕ್ಕಾಗದೇ ಇರೋರು ಈ ರೀತಿ ನಾವು ತರಕಾರಿನೆಲ್ಲ ಹಾಕ್ಕೊಂಡು ಮಾಡು ತಿನ್ಕೊಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನನಗೆ ತುಂಬಾ ಇಷ್ಟ ಆಯಿತು ಈ ರೀತಿ ತರಕಾರಿ ನಾನು ಮಾಡ್ಕೊಂಡಿದ್ದು. ಎಲ್ಲ ವೆರೈಟೀಸ್ ತರಕಾರೀಸು ಇತ್ತು ಅದು. ಸೊ ಅವನ್ನೆಲ್ಲ ಹಾಕ್ಕೊಂಡು ನಾನು ಈ ಒಂದು ರೆಸಿಪಿನ ಮಾಡ್ಕೊಂಡಿದ್ದೆ. ಹಾಗೆಯೇ ನಾನು ಪ್ಯಾಂಟ್ ಯಾವ ರೀತಿ ಹೊಲ್ದಿದ್ದೀನಿ ಅಂತ ನನಗೆ ಕಮೆಂಟ್ಸ್ ಮಾಡಿ. ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ನಾವಾಗೆ ನಾವು ಅಂದರೆ ಸ್ವಂತ ನಾವು ಏನು ಮಾಡ್ಕೊತೀವಲ್ಲ ಆ ಒಂದು ನಾವು ಹೊಲ್ಕೊಳೋದು ಹಾಕೊಳ್ಳೋದು ಯಾವುದೇ ಒಂದು ಆಗಿರಲಿ, ಒಂದು ಈವನ್ ನಾವು ಕುಚ್ಚು ಹಾಕ್ಕೊತೀವಲ್ಲ ಅದನ್ನೇ ನಾವು ನಮ್ಮ ಸೀರೆ ಹಾಕ್ಕೊಂಡ್ರು ನಮಗೆ ಅಷ್ಟು ಖುಷಿ ಸಿಗುತ್ತೆ. ಸೊ ಈಗ ರೆಡಿಯಾಗಿದೆ ನಮ್ಮ ಒಂದು ಜೋಳದ ರೊಟ್ಟಿ ಪಲ್ಯ ಮತ್ತು ಅದ್ರ ಜೊತೆ ಚಟ್ನಿ ಪುಡಿ ಕೂಡ ರೆಡಿಯಾಗಿದೆ.